ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಶಿವಾನಂದ ಕುಗ್ವೆ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಸಂತ್ ಕುಮಾರ್ ಅವರ ಜೊತೆಗೆ ಇವತ್ತು ನಿನ್ನೆ ಚಿಕ್ಕಮಗಳೂರಿಗೆ ಆಗಮಿಸಿತ್ತು. ಇವತ್ತು ಅದರ ಭಾಗವಾಗಿ ಇವತ್ತು ಕೆಮ್ಮಣ್ಣುಗುಂಡಿಗೆ ಆಗಮಿಸಿದ್ದೀವಿ. ಸರ್, ಈಗ ಕೆಮ್ಮಣ್ಣುಗುಂಡಿಗೆ ಬಂದಿದ್ದೀರಾ, ಏನು ಅನ್ನಿಸ್ತಿದೆ ಸರ್ ನಿಮಗೆ?
ಕೆಮ್ಮಣ್ಣುಗುಂಡಿ ತುಂಬ ಒಳ್ಳೆ ನೈಸರ್ಗಿಕವಾದಂಥ ಜಾಗ. ಇಂಥ ಒಂದು ಜಾಗವನ್ನು ನಾವು ನೋಡಿ ಭಾಳ ಖುಷಿ ಆಯಿತು. ಇಲ್ಲಿಯ ವಾತಾವರಣ, ಇಲ್ಲಿಯ ಡೆವಲಪ್ ಮಾಡಿದಾರಲ್ಲ, ಇಲ್ಲಿ ಅದರಲ್ಲೂ ಗಾರ್ಡನ್ ಇದೆಯಲ್ಲ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಇದನ್ನ ಮೇಂಟೈನ್ ಮಾಡ್ತಿದ್ದಾರೆ. ನಮ್ಮ ಕೆ ಕೆ ಇವರು ಕೃಷ್ಣರಾಜೇಂದ್ರ ಒಡೆಯರ್ ಅವರ ಹೆಸರಿಟ್ಟು ಅವರ ಇದರಲ್ಲಿ ಮಾಡಿದ್ದಾರೆ. ಇದು ಭಾಳ ಅದ್ಭುತವಾದಂಥ, ಭಾಳ ನೆಮ್ಮದಿ ಕೊಡುವಂಥ ಅಂತ ಒಂದು ಜಾಗ. ಇದೊಂದು ಒಳ್ಳೆ ಒಳ್ಳೆ ತಾಣ, ಅಂದರೆ ಗಿರಿಧಾಮ.
ತಾಣ, ಹ್ಞೂ ಹಾಂ
ಇದನ್ನು ಸಾಮಾನ್ಯ ಜನ ಕೂಡ ಇಲ್ಲಿ ಯಾವಾಗಲೂ ಬರೋ ಹಾಗೆ ಮಾಡಬೇಕು, ಮಾಡಬೇಕಾಗಿದೆ. ಸರ್ಕಾರ ಸರ್ಕಾರ ಸರಳವಾಗಿ ಸರಳವಾದ ದರದಲ್ಲಿ ಇಲ್ಲಿ ಊಟ ವಸತಿ ಸಿಗೋ ಹಾಗೆ ಮಾಡಬೇಕು. ಕೇವಲ ರಾಜಕಾರಣಿಗಳು ಅಥವಾ ದೊಡ್ಡ ದೊಡ್ಡ ಅಫಿಷಿಯಲ್ಸು ಅಥವಾ ಶ್ರೀಮಂತ ವರ್ಗದವ್ರಿಗೆ ಮಾತ್ರ ಈ ಥರದವು ಮೀಸಲು ಅನ್ನಂಗೆ ಆಗ್ಬಿಟ್ಟಿದೆ. ಅದು ತಪ್ಪು. ಹಾಗೆ ಸರ್ಕಾರ ಇಂಥವನ್ನ ಹಾರ್ಟಿಕಲ್ಚರ್ ಪ್ಲಸ್ ಅರಣ್ಯ ಇಲಾಖೆಯವರ ಒಂದು ಕೋಆರ್ಡಿನೇಷನಲ್ಲಿ ಒಳ್ಳೆ ಪ್ರವಾಸಿ ಕೇಂದ್ರವನ್ನು ಇನ್ನೂ ಮಾಡ್ಬೋದು ಅಂತ ಅನಿಸ್ತಾ ಇದೆ ನನಗೆ.
ಸರ್, ನಿಮಗೇನು ಅನಿಸುತ್ತೆ ಸರ್?
ಸರ್, ಇದು ಜೀವನದಲ್ಲಿ ನಾವೇನು ತಿಳ್ಕೊಂಡು ಎಲ್ಲೋ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತೀವಿ. ಬರೀ ಹೋರಾಟ, ಬರೀ ಗದ್ದೆ ಕೆಲಸ, ತೋಟ, ಜೀವ ಜೀವನ. ಜೀವನವನ್ನು ಎಂಜಾಯ್ ಮಾಡಬೇಕು ಅಂದರೆ ಇಂಥ ಜಾಗಕ್ಕೆ ಬರಬೇಕು. ಹೋರಾಟಗಾರರಿಗೂ ನಾನು ಹತ್ತು ಸರಿ ಹೇಳ್ತೇನೆ, ಬರೀ ಹೋರಾಟ ಹೋರಾಟ. ಈ ನಮ್ಮ ರೈತರಿಗೆ ಕ- ಎಲ್ಲ ಬರಬೇಕಿಲ್ಲ ಒಂದ್ಸರಿ ಏನಾದರೂ ಒಂದು ನೋಡಬೇಕು, ಇಂಥಲ್ಲಿ ಒಂದೊಂದು ದಿನ ಇರಬೇಕು. ಒಂದು ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ ಒಂದು ಗಂಟೆ ಇಲ್ಲಿ ಬಂದು ಹೋದರೆ ಒಂದು ತಿಂಗಳಿಗೆ ಕೆಲಸ ಮಾಡೋ ಎನರ್ಜಿ ಸಿಗುತ್ತೆ.
ಹೌದು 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 ಹೌದು.
ಹಾಗಾಗಿ ಇಂಥ ಸ್ಥಳಗಳಿಗೆ ಸರ್ಕಾರ ಅದು ಮಾಡುತ್ತೋ ಬಿಡುತ್ತೋ, ಆದರೆ ಇದನ್ನ ನೈಸರ್ಗಿಕವಾಗಿ ನೋಡೋಕ್ಕಂತೂ ಯಾವುದೇ ಇಲ್ಲಿ ಅಡೆತಡೆ ಇಲ್ಲ, ಯಾವುದೇ ಫೀಸ್ ಇಲ್ಲ.
ಹಾಂ
ಹಾಗಾಗಿ ಎಲ್ಲರೂ ಬಂದು ಎಂಜಾಯ್ ಮಾಡಬೇಕು, ಇದನ್ನು ಅನುಭವಿಸ್ಬೇಕು. ಈ ವಾತಾವರಣ, ಈ ಗಾಳಿ, ಈ ಬೆಳಕು, ಇದೊಂದು ಅದ್ಭುತ ಲೋಕ ಇದು. ಈಗ ಸುಮ್ಮನೆ ಇದು ಕೆಮ್ಮಣ್ಣುಗುಂಡಿ ಕೆಮ್ಮಣ್ಣು ನಾವು ದೂರದಿಂದ ಹೇಳೋದಲ್ಲ, ಪ್ರತಿಯೊಬ್ಬರು ಇಲ್ಲಿ ಬಂದು ನೋಡ್ಬೇಕು ಅನ್ನೋದು.
ಹೌದು ಸರ್, ಹೌದು. ಹೌದು
ಎಲ್ಲೆಲ್ಲೋ ಹೋಗೋದು ಸುಮ್ಮನೆ ಇಪ್ಪತ್ನಾಲ್ಕು ಗಂಟೆ ಎಲ್ಲೋ ಹೋಗ್ತೀವಿ, ಜಂಜಾಟ, ಇದು ಲಕ್ಷಾಂತರ ಜನ ಹೋಗಿ ಎಲ್ಲೋ ಒಂದು ದೇವಸ್ಥಾನ ಅದು ಇದು ಒದ್ದಾಡೋದ್ರಿಂದ ಮಾನಸಿಕ ನೆಮ್ಮದಿ ಬರಲ್ಲ.
ಹೌದು.
ಬಹುತೇಕ ಇದರಿಂದ ಇಲ್ಲಿ ಸಿಗೋ ನೆಮ್ಮದಿ ಅಲ್ಲಿ ಸಿಗಲ್ಲ ಅಂತ ನನ್ನ ಅಭಿಪ್ರಾಯ.
ಎಲ್ಲೋ ಹೋಗಿ ಪ್ರಸಾದದ ಹೆಸರಲ್ಲಿ ಕಾಲು ತುಳಿತಕ್ಕೊಳಗಾಗ್ತಾರೆ, ಇದು ದುಡ್ಡು ಕಳ್ ದುಡ್ಡು ಕಳ್ಕೊತಾರೆ, ಸಮಯ ಕಳ್ಕೊತಾರೆ, ನಿಮ್ಮ ಕಳ್ಕೊಳ್ಳೋದು.
ಏನೇನೋ ಎಲ್ಲದೂ ಅದು ನೆಮ್ಮದಿಗಾಗಿ ಹೋಗೋದು, ಅಲ್ಲಿ ಎಲ್ಲದೂ ಕಳ್ಕೊಳ್ಳೋದು. ಇಲ್ಲಿ ನಿಜವಾದ ನೆಮ್ಮದಿ ಸಿಗೋದು ಇಂಥ ಜಾಗದಲ್ಲಿ ಅಂತ ನಂದಂತಲೂ ಘಂಟಾಘೋಷವಾದ
ಹ್ಞೂ
ಅನುಭವ.
ಅಭಿಪ್ರಾಯ, ಅನುಭವ, ಅನುಭವ ಪೂರ್ವಕವಾದ ಅಭಿಪ್ರಾಯ.
ಹೌದೌದು ಸರ್. ಈಗ ನೀವೊಂದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರಿ, ಹೋರಾಟಗಾರರು ಆ, ಆಗಾಗ ರಿಫ್ರೆಶ್ ಆಗಲಿಕ್ಕೆ ಈ ಥರದ ತಾಣಗಳಿಗೆ ಭೇಟಿ ಕೊಡಬೇಕು ಅಂತ ನಿಜವಾಗಲೂ.
ಖಂಡಿತ
ಯಾಕಂದರೆ ಅವರಿಗೂ ಒಂದು ಮುಂದಿನ ಹೋರಾಟಕ್ಕೆ ಹೋರಾಟಕ್ಕೆ ಒಂದಿಷ್ಟು ಆ, ಸ್ಫೂ ಸ್ಫೂರ್ತಿ ಸಿಗತ್ತೆ.
ಎನರ್ಜಿ.
ಮತ್ತು ಹೋರಾಟದ ಸಂಘಟನೆಗಳು ಕೂಡ, ನಮ್ಮ ನಮ್ಮ ನಾಯಕತ್ವ ವಹಿಸುವವರು ಕೂಡ ತಮ್ಮ ಕಾರ್ಯಕರ್ತರಿಗೆ ಈ ಈ ರೀತಿಯಲ್ಲಿ ಪ್ರಮೋಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಲ್ವ ಸರ್?
ಖಂಡಿತ ಖಂಡಿತ ಮಾಡ್ಬೇಕು, ಖಂಡಿತ ಖಂಡಿತ.
ಅಲ್ವಾ?
ಅದನ್ನ ಅದನ್ನ ಮುಂದಿನ ದಿನಗಳಲ್ಲಿ ಇದನ್ನೊಂದು ಕಾರ್ಯಕ್ರಮವನ್ನು ಹಾಕಿಕೊಳ್ಬೇಕು ಅಂತೇಳಿ ನಾವು ನಮ್ಮ ರಾಜ್ಯ ಸಮಿತಿಯಲ್ಲಿ ಚರ್ಚೆ ಒಂದು ಅಧ್ಯಯನ ಶಿಬಿರಗಳಲ್ಲೂ ಮಾಡ್ತೀವಿ ಸರ್.
ಹಾಂ ಹಾಂ ಅದೇ ಅದೇ ಅದೇ.
ಖಂಡಿತ.
ಯಾಕಂದರೆ ಈಗ ಗ- ಮೈಸೂರು ಕಂಡಂಥ ಅಪರೂಪದ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರಲ್ಲಿ ದ ಈ ಧಾಮವನ್ನು ನಡೆಸ್ತಾ ಇದ್ದಾರೆ. ಟ್ರೆಕ್ಕಿಂಗು, ಜಡ್ಡು ಇವೆಲ್ಲ ಏನೆಲ್ಲ ಒಂದಿಷ್ಟೆಲ್ಲ ಕ ಸೂಕ್ಷ್ಮಗಳನ್ನೆಲ್ಲ ಮಾಡಿದ್ದಾರೆ ಅಲ್ವಾ?
ಹೌದು,
ಆದರೆ ಪ್ರಶ್ನೆ ಏನಪ್ಪ ಅಂತಂದರೆ, ಕ ಇದನ್ನು ಇನ್ನಷ್ಟು ಜನಸ್ನೇಹಿಯಾಗಿ ಆ, ಮಾಡುವ ಪ್ರಯತ್ನವನ್ನು ಕ ಸರ್ಕಾರ ಮಾಡಿದ್ರೆ ಒಳ್ಳೆಯದು. ಇದ್ರ ಬಗ್ಗೆ ಒಂದು ವಿಶೇಷವಾದಂಥ ತಜ್ಞತೆ ತಜ್ಞತೆಯಿಂದ ಮಾಡ ಮಾಡಿದ್ರೆ ಒಳ್ಳೆಯದು. ಇದಕ್ಕೊಂದು ಅಧ್ಯಯನ ಭಾಗವಾಗಿ ಯುವಕರು ವಿದ್ಯಾರ್ಥಿಗಳು ಬಂದರೆ ಅದಕ್ಕೂ ಒಂದು ಅವಕಾಶ ಆಗುವ ಹಾಗೆಲ್ಲ ಮಾಡ್ಬೋದಲ್ವ ಸರ್?
ಹೌದೌದು.
ತುಂಬ ಸುಮ್ ತುಂಬ
ಹ್ಞೂ
ಈಗ ಏನು ಮಾಡದೆ ಹೋದ್ರು ಈ ಇರೋ ವ್ಯವಸ್ಥೆನಲ್ಲೂ ಕೂಡ
ಚೆನ್ನಾಗಿ ಮಾಡೋದು.
ಹಾಂ
ಅದ್ಭುತ ಎಂಜಾಯ್ ಮಾಡೋಂಥ ಜಾಗ ಈಗಲೂ ಕೂಡ ಏನಿಲ್ಲ, ಎಲ್ಲರೂ ಬಂದು ಹೋಗಬೇಕು,
ಹೌದು ಅಲ್ಲ ಅದೇ.
ಹೌದೌದು.
ಹಾಂ ಹಾಂ.
ಇದನ್ನ ನೋಡಬೇಕು, ಇರಬೇಕು ಅಂತ ನಾವು ಅಭಿಪ್ರಾಯ.
ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.